ಭ್ರಷ್ಟಾಚಾರ, ಅನೈತಿಕ ಚಟುವಟಿಕೆಗಳು ಹೆಚ್ಚಾಗುತ್ತಾವೋ ಅಂತ ಸಂದರ್ಭದಲ್ಲಿ ಅವನ್ನ ನಿಗ್ರಹ ಮಾಡಬೇಕು ಅಂತ ಹೇಳಿ ಶರಣರು ಅವಾಗವಾಗ ಹುಟ್ಟುತ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರ, ಯದಾ ಯದಾ ಯಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಹೇಳಿ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹೇಳ್ತಾರ, ಇವನ್ಯಾರವ ಇವನ್ಯಾರವ ಇವನಾರವ ಅನ್ನದಿರು, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂತ ಸಹ ಹೇಳಿ. ಹಾಗೇನೆ ಹದಿನೈದು ಹದಿನಾರನೇ ಶತಮಾನದ ಮಧ್ಯಭಾಗದಲ್ಲಿರ್ತಕ್ಕಂಥ ಕನಕದಾಸರು ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ, ಆತ್ಮ ಯಾವ ಕುಲ ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಪೇಳಿರಣ್ಣ, ಈ ರಕ್ತಕ್ಕೇನಾದರೂ ಕುಲ ಇದೆಯಾ, ನೀರಿಗೇನಾದರೂ ಕುಲ ಇದೆಯಾ, ಆಹಾರಕ್ಕೇನಾದರೂ ಕುಲ ಇದೆಯಾ ಅಂತ ಹೇಳಿ ಪ್ರಶ್ನೆ ಮಾಡಿ ಅವತ್ತಿನ ಮೇಲ್ವರ್ಗ ಕೆಳವರ್ಗ ಅಂತ ಹೇಳಿ ಏನ್ ಇತ್ತು ಅದನ್ನ ಕಡಿಮೆ ಮಾಡುವ ಸಲುವಾಗಿ ಹೋರಾಟ ಮಾಡಿರ್ತಕ್ಕಂಥ ಮಹಾನ್ ಶರಣ ದಾಸ ಯಾರಾದ್ರೂ ಇದ್ರ ಅದು ಭಕ್ತ ಕನಕದಾಸರು ಅಂತ ಹೇಳಕ್ ಬಯಸ್ತೇನೆ ಬಂಧುಗಳೇ. ವಿಜಯನಗರ ಸಾಮ್ರಾಜ್ಯ ಅತ್ಯಂತ ಶ್ರೀಮಂತವಾಗಿರ್ತಕ್ಕಂಥ ಸಾಮ್ರಾಜ್ಯ, ಬಂಗಾರವನ್ನ ಸೇರಿಲೆ ಅಳಿತಾ ಇರ್ತಕ್ಕಂಥ ಸಾಮ್ರಾಜ್ಯ. ಆ ಸಾಮ್ರಾಜ್ಯದ ಎಪ್ಪತ್ತೆಂಟು ಗ್ರಾಮಗಳ ನಾಡಗೌಡಿಕೆಯನ್ನು ಹೊಂದಿರತಕ್ಕಂಥ ಕುರುಬ ಸಮಾಜದ ಬೀರಪ್ಪ ನಾಯಕ. ಈ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ದಂಪತಿಗಳಿಗೆ ಎಲ್ಲ ಇತ್ತು, ಐಶ್ವರ್ಯ ಇತ್ತು, ಅಂತಸ್ತಿತ್ತು, ರಾಜ ವೈಭೋಗ ಇತ್ತು, ಅರಸ ಇದ್ದ. ಆದ್ರೆ ಅವರಿಗೆ ಮಕ್ಕಳಾಗಿರ್ಲಿಲ್ಲ. ಮಕ್ಕಳಾಗಿರ್ಲಿಲ್ಲ ಎಂಬುದು ಒಂದು ದೊಡ್ಡ ಕೊರಗಿತ್ತು. ಅದಕ್ಕೆ ತಿರುಪತಿ ಶ್ರೀನಿವಾಸನ ಹತ್ರ ಹೋಗಿ, ಶ್ರೀನಿವಾಸ ನನಗೆಲ್ಲ ಕೊಟ್ಟಿದೀಯಾ, ಮಕ್ಕಳಿಲ್ಲ, ಮಕ್ಕಳನ್ನು ಕೊಡು, ನೀನು ಮಕ್ಕಳು ಕೊಟ್ರೆ ನಾನು ನಿನ್ನ ಆ ಮಗ ಹುಟ್ಟಿರ್ತಕ್ಕಂಥ ಮಗನಿಗೆ ನಿನ್ನ ಹೆಸರಿಡ್ತೀನಿ ಮತ್ತು ಅವನ ನಿನ್ನ ಸೇವೆಗಾಗಿ ಮೀಸಲಿಸ್ತೀನಿ ಅಂತ ಹೇಳಿ ತಾಯಿ ತಂದೆ ಬೀರಪ್ಪ ಮತ್ತು ಬಚ್ಚಮ್ಮ ಇಬ್ರು ಹೋಗಿ ಹರಕೆ ಹೊತ್ಕೊಂಡು ಬರ್ತಾರೆ. ಬಂದಾದ್ಮೇಲೆ ಒಂದು ವರ್ಷದಲ್ಲಿ ಬಚ್ಚಮ್ಮ ಗರ್ಭವತಿಯಾಗಿ ಜನ್ಮ ಕೊಡ್ತಾಳೆ ಕನಕದಾಸರಿಗೆ. ಯಾವ ರೀತಿಯಾಗಿ ಹರಕೆ ಪಡ್ಕೊಂಡು ಬಂದಿದ್ರು ಯಥಾ ಪ್ರಕಾರ ಅವರಿಗೆ ತಿಮ್ಮಪ್ಪ ಅಂತ ಹೇಳಿ ಹೆಸರಿಡ್ತಾರೆ. ತಿರುಪತಿ ತಿಮ್ಮಪ್ಪ, ತಿಮ್ಮಪ್ಪಗೆ ಬೇಡ್ಕೊಂಡು ಬಂದ ಕಾರಣಕ್ಕಾಗಿ ಆ ತಿಮ್ಮಪ್ಪ ಅಂತ ಹೇಳಿ ಅವರಿಗೆ ಹೆಸರಿಟ್ಟು ನಾಮಕರಣ ಮಾಡ್ತಾರೆ. ರಾಜನಾಗಿರೋದ್ರಿಂದ ಅವರಪ್ಪ ಅವನಿಗೆ ಎಲ್ಲಾ ವಿದ್ಯೆಗಳನ್ನ ಧಾರೆ ಇರ್ತಾರೆ.
ಬಿಲ್ ವಿದ್ಯೆ ಆಗಿರ್ಬೋದು, ಕತ್ತಿ ವರಸೆ ಆಗಿರ್ಬೋದು, ಕುದುರೆ ಸವಾರಿ ಆಗಿರ್ಬೋದು, ಎಲ್ಲ ಯುದ್ಧ ಕಲೆಗಳನ್ನ ಸಹಿತ ಅವರಿಗೆ ಧಾರೆ ಎರಿತಾರೆ ತಾಯಿ ತಂದೆ. ದಿವಸ ಏನು ಸಂಸ್ಕೃತ ತುಂಬಾ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು, ಛಂದಸ್ಸಾಗಿರ್ಬೋದು, ವ್ಯಾಕರಣ ಆಗಿರ್ಬೋದು, ಎಲ್ಲವೂ ಸಹಿತ ಅವರಿಗೆ ಧಾರೆ ಎರಿತಾರೆ. ಇಷ್ಟಾದ ಮೇಲೆ ಕೆಲವು ದಿವಸಗಳು ಆದ್ಮೇಲೆ ತಿಮ್ಮಪ್ಪ ನಾಯಕರು ತಿಮ್ಮಪ್ಪ ಪ್ರೌಢಾವಸ್ಥೆಗೆ ಬರ್ತಾನೆ. ಅಂತ ಸಂದರ್ಭದಲ್ಲಿ ಬೀರಪ್ಪ ನಾಯಕ, ಅವರ ತಂದೆ ಬೀರಪ್ಪ ನಾಯಕ ಮರಣ ಹೊಂದ, ಅಕಾಲಿಕ ಮರಣ ಹೊಂದ್ತಾರೆ. ಅವಾಗ ಒಂದು ಒಂದು ಸಾಮ್ರಾಜ್ಯದವರು, ಬಹುಮನಿ ಸಾಮ್ರಾಜ್ಯದವರು ಈ ವಿಜಯನಗರ ಸಾಮ್ರಾಜ್ಯದ ಮೇಲೆ ಯುದ್ಧಕ್ಕೆ ಬರ್ತಾರೆ. ಆ ಬಂದಿರತಕ್ಕಂಥ ಸಂದರ್ಭದಲ್ಲಿ ತಿಮ್ಮಪ್ಪ ಬಹಳ ಯಶಸ್ವಿಯಾಗಿ ಆ ಎಲ್ಲ ಆ ಬಂದಿರತಕ್ಕಂಥ ವೈರಿಗಳನ್ನ ಹೊಡೆದು ಓಡಿಸಿ ಯುದ್ಧ ಗೆಲ್ತಾನೆ. ಇದನ್ನ ಕಂಡಿರ್ತಕ್ಕಂಥ ವಿಜಯನಗರದ ಅರಸರು ಮತ್ತೇನಾವತ್ತು ಬೀರಪ್ಪ ನಾಯಕ ಎಪ್ಪತ್ತೆಂಟು ಗ್ರಾಮಗಳ ನಾಡಗೌಡಿಕೆಯನ್ನ ನಡೆಸ್ತಾ ಇದ್ದ, ಆ ಎಪ್ಪತ್ತೆಂಟು ಗ್ರಾಮಗಳ ನಾಡಗೌಡಿಕೆಯ ಜವಾಬ್ದಾರಿಯನ್ನ ಮತ್ತೆ ತಿಮ್ಮಪ್ಪ ನಾಯಕ ವಹಿಸಿಕೊಟ್ಟಿರ್ತಕ್ಕಂಥದ್ದು ಇತಿಹಾಸದಲ್ಲಿದೆ. ಹಾಗೆ ರಾಜ ದರ್ಬಾರ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವನ ಸ್ವಂತ ಹೊಲದಲ್ಲಿ ಒಂದು ಉಳುಮೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಬಿತ್ತಾ ಇರ್ತಕ್ಕಂಥ, ಹರಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏಳು ಕೊಪ್ಪರಿಗೆ ಒಂದು ಸಿಗುತ್ತೆ. ಏಳು ಕೊಪ್ಪರಿಗೆ ಏಳು ಹಾಂಡೆ ಬಂಗಾರ ಸಿಗ್ತಾವ. ಆ ಸಿಕ್ಕಿರ್ತಕ್ಕಂಥ ಬಂಗಾರವನ್ನ ತೆಗೆದುಕೊಂಡು ಹೋಗಿ ವಿಜಯನಗರ ಅರಸರ ಮುಂದೆ ಇಡ್ತಾನೆ. ಇದು ನನ್ನ ಬಂಗಾರ ಅಲ್ಲ, ಇದು ಇಡೀ ಎಪ್ಪತ್ತೆಂಟು ಗ್ರಾಮಗಳಾಗಿ ಗ್ರಾಮಗಳಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗದವರ ಬಂಗಾರ. ಆ ಕಾರಣಕ್ಕಾಗಿ ಈ ಬಂಗಾರವನ್ನ ಎಲ್ಲರಿಗೆ ಹಂಚ್ತೀನಿ ಅಂತ ಹೇಳಿ ರಾಜರ ಎದುರುಗಡೆ ಎಲ್ಲರನ್ನ ಕರೆಸಿ ಆ ಬಂಗಾರವನ್ನ ಬಡಬಗ್ಗರಿಗೆ ಹಂಚುತ್ತಾನೆ. ಅಲ್ಲಿ ಅವತ್ತಿನ ದಿವಸ ಕೆರೆ ಕಟ್ಟಡವನ್ನು ಕಟ್ಟಿಸುವ ಸಲುವಾಗಿ ಬಂಗಾರ ವಿನಿಯೋಗ ಮಾಡ್ತಾನೆ, ಧರ್ಮಛತ್ರಗಳನ್ನ ಕಟ್ಟುವ ಸಲುವಾಗಿ ಕೊಡ್ತಾನೆ. ಈ ರೀತಿಯಾಗಿ ತನಗೆ ಸಿಕ್ಕಿರ್ತಕ್ಕಂಥ ಬಂಗಾರವನ್ನ ಅವತ್ತಿನ ಎಲ್ಲ ಜನರಿಗೆ ಹಂಚಿದ್ದಕ್ಕಾಗಿ ಅವನಿಗೆ ಕನಕ ಅಂತ ಹೇಳಿ ಹೆಸರು ಕರೀತಾರೆ, ಕನಕ ನಾಯಕ ಅಂತ ಹೇಳಿ, ಕನಕ ನಾಯಕ ಅಂತ ಹೇಳಿ ಹೆಸರು ಕರೀತಾರೆ. ಹೀಗೆ ಕನಕ ನಾಯಕ ಒಂದು ಯುದ್ಧದ ಸಂದರ್ಭ ಅವಾಗ ಮನೆಗೆ ಬರ್ತಾನೆ. ಅವನು ಬಂದಾಗ ಹಲವಾರು ಒಂದು ಹೋರಾಟದ ಜೀವನವನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ಕನಕ ನಾಯಕರಿಗೆ ಕನಸು ಬೀಳುತ್ತೆ.
ಕನಸು ಬೀಳುತ್ತೆ. ಏನಂತಾನ ತಿರುಪತಿ ತಿಮ್ಮಪ್ಪ ಕನಸಲ್ಲಿ ಬಂದು, ನೀನು ನನ್ನ ದಾಸನಾಗು ಅಂತಾನ, ನೀನು ನನ್ನ ದಾಸನಾಗು ಅಂತಾನ. ಅವಾಗ ಅವ್ರು ಹೋಗಿ ಹೇಳ್ತಾನೆ ಹೋಗಿ, ಅಯ್ಯ ಏನ ನನಗೆ ಕನಸು ಬೀಳ್ತಾ ಇದೆ, ಹಿಂಗ ದಾಸನಾಗು ದಾಸನಾಗು ಅಂತೇಳಿ ಕನಸು ಬೀಳ್ತದಮ್ಮ, ನಾ ಏನ್ ಮಾಡ್ಲಿ ಅಂತ ಕೇಳ್ತಾನ. ಅವಾಗ ಹನುಮಪ್ಪ ಹೋಗಿ ಹನುಮಪ್ಪನ ಗುಡಿಗೆ ಹೋಗಿ ಒಂದು ಚೀಟಿ ಕಟ್ಸ್ಕೊಂಡ್ ಬರ್ತಾನೆ ಹೋಗಿ, ಅದೇನಲ್ಲಪ್ಪ ನೀ ಸುಮ್ಮ ಮಕ್ಕೋ ಏನೂ ಆಗಲ್ಲ ಅಂತ ಹೇಳಿ. ಮತ್ತೆ ಒಂದ್ ನಾಲ್ಕು ದಿವಸ ಆದ್ಮೇಲೆ ಹೀಗೆ ಕನಸು ಬೀಳ್ತಾರ, ನೀನು ನನ್ನ ದಾಸನಾಗು ಅಂತ ಹೇಳಿ. ಯಾಕೆ ಹಂಗ ಆಗ್ತದ ಅಂತಂದ್ರ ಆತ ಹುಟ್ಟಿದೆ ಅವನ ವರಪ್ರ ವರಪ್ರಸಾದದಿಂದ. ತಾಯಿ ಹೇಳಿರ್ತಾರ ಅವಾಗೆ, ನನಗೆ ಗಂಡು ಮಗುವಾದರೆ ನಿನ್ನ ಸೇವೆಗೆ ನಾನು ಸೀಮಿತ ಮಾಡ್ತೀನಿ, ನಿನ್ನ ಸೇವೆಗೆ ಅರ್ಪಿಸ್ತೀನಿ ಅಂತ ಹೇಳಿರ್ತಾಳ. ಅದಕ್ಕ ಯುದ್ಧ ಯುದ್ಧ ರಾಜವೈಭೋಗ ಎಲ್ಲ ಬಿಟ್ಟು ನನ್ನ ಸೇವೆಯಲ್ಲಿ ನೀನು ದಾಸನಾಗು ಅಂತೇಳಿ ಶ್ರೀನಿವಾಸ ಕೇಳ್ತಾ ಇರ್ತಾನ ಅವಾಗವಾಗ. ಆದ್ರೂ ಈತ ಜಪ್ಪ ಅಂದ್ರು ಏನ ಬರಲ್ಲ ಅಂತಾನ. ಪರಮಾತ್ಮಗ ಶ್ರೀನಿವಾಸ ತಿರುಪತಿ ತಿಮ್ಮಪ್ಪ ನಾನು ಬರಲ್ಲ ಅಂತಾನ. ನಾನು ಯಾಕೆ ಬಿಟ್ಟು ಬರಲಿ, ನಾನು ಅರಸ ಇದ್ದೀನಿ, ನಾನು ಜನಸೇವೆ ಮಾಡ್ತೀನಿ, ನಾನು ಯಾಕೆ ಬಿಟ್ಟು ಬರ್ಲಿ, ನಾನು ನಿನ್ ದಾಸ ಆಗಲ್ಲ ಅಂತಾನ. ಅವಾಗ ಹೌದಾ, ನೀನ್ ದಾಸ ಆಗಲ್ಲ, ನೋಡ್ತೀನಿ ನಿನಗ ಅಂತಾನ ತಿರುಪತಿ ತಿಮ್ಮಪ್ಪ. ಅದಾದ ಕೆಲ ದಿವಸಗಳಲ್ಲಿ ಅವ್ರ ತಾಯಿ ತೀರಿ ಹೋಗ್ತಾಳೆ, ಮಡದಿ ತೀರಿ ಹೋಗ್ತಾಳೆ, ಮಗ ತೀರಿ ಹೋಗ್ತಾನ. ಇಷ್ಟಾದ್ರೂ ಅವನು ಕೇಳ್ತಾ ಇರ್ಲಿಲ್ಲ, ಈಗಿನ ದಾಸ ಆಗು, ಎಲ್ಲ ನಿನ್ ಹೆಂಡತಿ ಇಲ್ಲ, ತಾಯಿ ಇಲ್ಲ, ತಂದೆ ಇಲ್ಲ, ಯಾರೂ ಇಲ್ಲ, ಮಗ ಇಲ್ಲ, ಇವಾಗ ಇವಾಗ ದಾಸ ಆಗಪ್ಪ ಅಂತಾನ. ಆವಾಗನು ಕೇಳಲ್ರಿ ಮನುಷ್ಯ, ನಾನ್ ದಾಸ ಆಗಲ್ಲ ಅಂತಾನ. ಅವಾಗ ಒಂದು ದೊಡ್ಡ ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಕನಕದಾಸರಿಗೆ ಸೋಲಾಗುತ್ತೆ. ಆ ವೈರಿಗಳು ಅವನಿಗೆ ಆ ಅವನಿಗೆ ಅವನು ಸುತ್ತುವರೆದು ಹೊಡ್ಲಿಕ್ಕೆ ಬರ್ತಾರ. ಇವನು ಕತ್ತಿ ಮೇಲೆ ತಿರ್ತದ, ಕೆಳಗೆ ಬರಲ್ಲ. ಶಕ್ತಿ ಎಲ್ಲ ಪರಮಾತ್ಮ ತಗೊಂಡು ಕಸ್ಕೊಂಡು ಬಿಟ್ಟಿರ್ತಾನ. ಅವಾಗ ಮೂರ್ಛೆಯಲ್ಲಿ ಬಿದ್ದಿರ್ತಾನ. ಅವಾಗ ವೈರಿಗಳೆಲ್ಲರೂ ಕನಕನಾಯಕ ಸತ್ತ, ಕನಕನಾಯಕ ಸತ್ತ ಅಂತ ಹೇಳಿ ಎಲ್ಲರೂ ನಾವೆಲ್ಲ ಯುದ್ಧ ಗೆದ್ವಿ ಅಂತ ಹೇಳಿ ಹೋಗ್ತಾರ. ಅವಾಗ ತಿರುಪತಿ ಶ್ರೀನಿವಾಸ ಅವನ ಹತ್ರ ಬಂದು ಅವನಿಗೆ ಮೈ ಮೇಲೆ ಕೈ ಆಡಿಸಿ, ಓ ಕನಕ, ನಿನಗೆ ಗಾಯ ಆಗಿದೆಯಾ, ನಿನಗೆ ನೋವಾಗಿದೆಯಾ ಅಂತ ಹೇಳಿ ಕೈ ಆಡಿಸಿ ಅವನಿಗೆ ಎಚ್ಚರ ಮಾಡ್ತಾನ. ಅವಾಗ ಕಣ್ಣು ತೆರೆದು ನೋಡ್ತಾನ. ನೋಡಿದ ಸಾಕ್ಷಾತ್ ಶ್ರೀನಿವಾಸ, ತಿರುಪತಿ ಶ್ರೀನಿವಾಸ ಅವನ ಕಣ್ಣೆದುರಿಗಿರ್ತಕ್ಕಂಥದ್ದನ್ನ ಇವತ್ತಿನ ದಿವಸ ನಾವೆಲ್ಲ ಕಣ್ಣಾರೆ, ಅವತ್ತಿನ ದಿವಸ ಎಲ್ಲ ಕಣ್ಣಾರೆ ಕಂಡಿರ್ತಕ್ಕಂಥದ್ದು ಇದೆ ಬಂಧುಗಳೇ. ತಿರುಪತಿ ಶ್ರೀನಿವಾಸನೇ ಬಂದು ದರ್ಶನ ಕೊಟ್ಟ. ಈ ರೀತಿಯಾಗಿ ಅವತ್ತಿನಿಂದ ಅವನು ನೇರವಾಗಿ ಬಂಕಾಪುರಕ್ಕೆ ಹೋದ, ಬಾಡ ಬಾಡಿಗೆ ಹೋದ. ಬಾಡಿಗೆ ಹೋಗಿ ಅಲ್ಲಿ ತನ್ನೆಲ್ಲ ಸರ್ವ ಸಂಪತ್ತನ್ನೆಲ್ಲ ಅವರಿಗೆ ಧಾರೆ ಎರೆದ ಅಲ್ಲಿ ಜನರಿಗೆ. ಅವತ್ತಿನಿಂದ ನಾನು ಇವತ್ತ ಅವತ್ತಿನಿಂದ ಅವ್ರು ಕೇಳ್ತಾರ, ಕನಕನಾಯಕ ಬಂದ, ಕನಕನಾಯಕ ಬಂದ, ಸತ್ತಿಲ್ಲ ಅಂತ ಕೇಳ್ತಾರ. ಅವಾಗ ಅವ್ರು ಹೇಳ್ತಾನ, ನಾನು ಯಾವ ಕನಕ ನಾಯಕನೂ ಅಲ್ಲ, ಯಾವ ತಿಮ್ಮಪ್ಪ ನಾಯಕನೂ ಅಲ್ಲ, ನಾನು ಇವತ್ತು ಶ್ರೀನಿವಾಸನ ದಾಸ, ಇಂದಿನಿಂದ ನಾನು ಶ್ರೀನಿವಾಸನ ದಾಸ ಅಂತ ಹೇಳಿ ಕಂಬಳಿ ಹೆಗಲ ಮೇಲೆ ಕಂಬಳಿ ಹಾಕೊಂಡು ಕೈಯಲ್ಲಿ ತಂಬೂರು ಹಿಡ್ಕೊಂಡು ಆ ಶ್ರೀನಿವಾಸನ ಧ್ಯಾನ ಮಾಡ್ತಾ ಹೊರಟ.
ಮೋಕ್ಷ ಪಡಿಬೇಕು, ಶ್ರೀನಿವಾಸನ ಮೋಕ್ಷ ಪಡಿಬೇಕು, ಮತ್ತೆ ಇವತ್ತು ದೀಕ್ಷಾ ಆಗ್ಬೇಕು ಅಂತ ಹೇಳಿ ಮಂತ್ರೋಪದೇಶ ಎಲ್ಲ ಬೇಕಾಗ್ತದೆ ಅದಕ್ಕೆ. ಅದಕ್ಕೆ ಅವತ್ತಿನ ವಿಜಯನಗರ ಸಾಮ್ರಾಜ್ಯದ ಆ, ರಾಜ ರಾಜರ ರಾಜಗುರು ಆಗಿರ್ತಕ್ಕಂಥ ವ್ಯಾಸರ ಹತ್ರ ಹಿಂಗ್ ಹಾಯಿಸಿ ಹೋಗ್ತಾ ಇರ್ತಾನ. ಅದು ಹಾಯಿಸಿ ಹೋಗ್ಬೇಕಾದ್ರೆ ವ್ಯಾಸರಾಯರು, ಏ ಕನಕ, ಏ ಕನಕನಾಯಕ, ಯಾಕೋ ಇಲ್ಲಿ ಬಂದಿದಿ ಅಂತ ಕೇಳ್ತಾರ. ಯಾಕೆ ಬಂದಿರಿ ಸ್ವಾಮಿ, ಯಾಕೆ ಬಂದಿರಿ? ನಾನು ನಿಮ್ಮ ಹತ್ರ ಮಂತ್ರೋಪದೇಶ ಕೇಳಕ್ ಬಂದೀನಿ ಅಂತಾನ. ಮಂತ್ರೋಪದೇಶ ಕುರುಬನಿಗೆ ಕೋ- ಕೋಣ ಮಂತ್ರನೇ ಸರಿ ಅಂತಾನೆ ವ್ಯಾಸರಾಯರು. ಅದೇ ನೀನು ಕೆಳಜಾತಿ ವೈದಿ, ಕುರುಬ ಸಮಾಜದ ವೈದಿ, ಕುರುಬರ ವೈದಿ, ನಿನಗೆ ಅದಕ್ಕೆಲ್ಲ ಮಂತ್ರ ಮ- ಮ- ಇವೆಲ್ಲ ಬ್ಯಾ- ವೇದ ಉಪನಿಷತ್ತು ಮಂತ್ರ ನಿಮಗೆಲ್ಲ ಇವೆಲ್ಲ, ನಿನಗೆಲ್ಲ ಕೋಣ ಮಂತ್ರನೇ ಸರಿ ಅಂತಾನ. ಅವಾಗ ಕನಕದಾಸರು ಆ ಏನು ಕೋಣನೇ ಸರಿ ಅಂದಿರಲ್ಲ, ಆ ಕೋಣನೇ ಅಂತ ಕೋಣ ಮಂತ್ರ ಅಂತ ಹೇಳಿ ಒಂದು ಮರದ ಕೆಳಗಡೆ ಹೋಗಿ ಓಂ ಕೋಣಾಯ ನಮಃ, ಓಂ ಕೋಣಾಯ ನಮಃ, ಓಂ ಕೋಣಾಯ ನಮಃ ಅಂತ ಹೇಳಿ ಜಪ ಮಾಡ್ತಾರ. ಸಾಕ್ಷಾತ್ ಶ್ರೀನಿವಾಸ ಕೋಣನ ಅವತಾರದಲ್ಲಿ ಬಂದು ಬಂದು ಎದುರು ನಿಂದಿರ್ತಾರ. ಕೋಣ ಕೋಣ ತಂದು ಎದುರು ಎದುರು ಬಂದು ನಿಂದಿರ್ತದ. ಆಜ್ಞೆ ಮಾಡ್ರಿ, ನನಗೇನು ಯಾಕ ನೀವು ಕರೆದಿರಿ ಅಂತ ಹೇಳಿ ಕೋಣ ಕೇಳ್ತದ. ಕರ್ಕೊಂಡು ಶ್ರೀನಿವಾಸ ಹತ್ರ ಬರ್ತಾರ, ವ್ಯಾಸರ ಹತ್ರ ಬರ್ತಾರ. ವ್ಯಾಸರಾಯರೇ, ಈಗ ನೀವು ನನಗೆ ಮಂತ್ರ ಉಪದೇಶ ಮಾಡಿದ್ರಿ, ಅದ್ರ ಪ್ರಕಾರ ನಾನು ಇವತ್ತು ಕೋಣ ತಂದಿ ನೋಡು, ಏನ್ ಮಾಡಿ ಹೇಳ್ರಿ ಅಂತಾರ. ಅವಾಗ ವ್ಯಾಸರ ಅಂತಾರ, ಹೌದಾ? ಅವ್ರು ಅಲ್ಲೊಂದು ಮದನಪಲ್ಲಿ ಗ್ರಾಮದಲ್ಲಿ ಒಂದು ದೊಡ್ಡ ಅಣೆಕಟ್ಟು ಕಟ್ಟಬೇಕಂತಿರ್ತಾರೆ ಅವರು. ಅದು ದೊಡ್ಡ ಬಂಡೆಗಳೆಲ್ಲ ಎದುರಾಗಿರ್ತದ. ಅವಾಗ ಆ ಬಂಡೆಗಳು ಸರ್ಸು ಅಂತ ಹೇಳ್ತಾನೆ ಕೋಣದ ಹೆಚ್ಚಿ ವ್ಯಾಸರಾಯರು. ಏ ಹೋಗಪ್ಪ ಗುರುಗಳು ಬಂಡೆಗಳು ಸರ್ಸ್ ಅಂತಾರ, ನೀ ಸರ್ಸು ಹೋಗಿ ಅಂತಾರ. ಅಂದಾಗ ಆ ಕೋಣ ಕೇವಲ ಐದು ನಿಮಿಷದಲ್ಲಿ ಆ ಬಂಡೆ ಏನ ಕೆರೆ ಕಟ್ಲಕ್ಕೆ ಅಡ್ಡ ಆಗಿದ್ವಲ್ಲ, ಎಲ್ಲಾ ಬಂಡೆಗಳನ್ನ ಕೋಡಿನಿಂದ ಕೆಡವಿ ಛಿದ್ರ ಛಿದ್ರ ಮಾಡಿ ಸಾಫ್ ಮಾಡ್ತದ ಕೋಣ. ಇದು ಕನಕದಾಸರ ಒಂದು ಪವಾಡ, ಒಂದು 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 ಅದ್ಭುತ ಪವಾಡ ಸ- ಬಂಧುಗಳೇ. ಇಂಥ ಪವಾಡಗಳನ್ನ ಬಹಳಷ್ಟು ಮಾಡಿದ್ದಾರೆ ಕನಕದಾಸರು. ಅವಾಗ ವ್ಯಾಸರಾಯರಂದ್ರು, ಒಂದಿನ ನಮ್ಮ ವ್ಯಾಸಕೂಟಕ್ಕೆ ಬಾರಪ್ಪ ನೀ ಅಂತ ಕರೆದ್ರು. ನಿನ್ನ ಶಕ್ತಿ ನೀನು ಪರಮಾತ್ಮ ಶ್ರೀನಿವಾಸ ಕರೆಸಿ ಇದು ಕೋಣ ಹಚ್ಚ ಕರೆಸಿ ಇದು ಮಾಡಿದಿಲ್ಲ, ಪವಾಡ ಮಾಡಿದೆಯಲ್ಲ, ಹಾಗ ನೀವು ಒಂದ್ಸಲ ವ್ಯಾಸಕೂಟಕ್ಕೆ ಬಾ ಅಂತ ಕೇಳ್ತಾರ. ಆಯ್ತ್ರಿ ಬರ್ತೀನ್ರಿ ಅಂತಾನ. ಅವಾಗ ಅವರು ವ್ಯಾಸರಾಯರು ಒಳಗೆ ಹೋಗಿರ್ತಾರೆ. ಇವ್ರು ಸ್ವಲ್ಪ ಲೇಟ್ ಮಾಡಿ ಹೊರಗಡೆ ಅಂತ ದ್ವಾರ ಬಾಗಿಲ ಹತ್ರ ಬರ್ತಾನ. ಅಲ್ಲಿ ದ್ವಾರಪಾಲಕ ನಿಂತಿರ್ತಾನ. ಏ ಯಾರೇ ನೀನು ಅಂತಾನ. ನಾನು ನಾನು ಕನಕಪ್ಪ ಏನೇ ಅಂತಾನ. ನಾನು ಕನಕಪ್ಪ ಏನೇ, ಕನಕದಾಸ ಏನೇ. ಏ ಯಾವ ಕನಕರು? ನಾ ಕುರುಬರ ಕನಕ ಇದ್ದೀನಿ. ಕುರುಬರಿಗೆ ಏನು ಇಲ್ಲಿ ಕೆಲಸ ವ್ಯಾಸಕೂಟದಾಗ? ವ್ಯಾಸಕೂಟ ಅಂದ್ರೆ ಅವತ್ತಿನ ದಿನಮಾನಗಳಲ್ಲಿ ಕೇವಲ ಬ್ರಾಹ್ಮಣರಿಗೆ ಮೀಸಲಾಗಿರ್ತಕ್ಕಂಥ ಕೂಟ. ಅವರು ಪಂಡಿತರು, ಬಹಳ ದೊಡ್ಡ ದೊಡ್ಡ ಪಂಡಿತರು ಕೂಡಿ ಚರ್ಚೆ ಮಾಡ್ತಕ್ಕಂಥದಕ್ಕೆ ಒಂದು ವ್ಯಾಸಕೂಟ ಅಂತಾರ. ಅದೆಲ್ಲ ಛಂದಸ್ಸು, ವೇದ, ಪುರಾಣ, ಆಗಮ ಎಲ್ಲ ಬಲ್ಲವರಿಗೆ ಅದ ಅದು. ನಿನಗೆ ಯಾಕಿದು ಅಂತ ಕೇಳ್ತ, ನಿನಗೆ ಒಳಗ್ ಬಿಡಲ್ಲ ಅಂತಾನ. ಹೌದಾ? ಹಂಗಾದ್ರೆ ಸ್ವಾಮಿ ನನಗ್ ಬಿಡಲ್ಲ ಅಂದ್ರ ನನಗ್ ಸುಮ್ಮನೆ ಹೆಂಗ್ ಬಿಡಲ್ಲ ನೀವು? ನನಗ್ ಪರೀಕ್ಷೆ ಮಾಡ್ರಿ.
ನನಗ್ ಪರೀಕ್ಷೆ ಮಾಡಿ ಒಳಗೆ ಬಿಡ್ರಿ. ನೀ ಹ್ಯಾಂಗ್ ಗೊತ್ತಿಲ್ಲ ಅಂತೀಯಪ್ಪ, ನನಗ ಛಂದಸ್ಸು ವ್ಯಾಕರಣ ಗೊತ್ತಿಲ್ಲ ಅಂತ ನೀ ನನಗೆ ಹ್ಯಾಂಗ್ ಹೇಳ್ತೀನಿ ನೀನು? ನನಗೂ ಪರೀಕ್ಷೆ ಮಾಡು ಅಂತ. ಅದಕ್ಕೆ ಯಾವ ಯಾವ್ದು ಬಂದಪ್ಪ ಇದು ಕೆಳಗಿನ ಜಾತಿಯದು ಬಂದದ ಅಂತ ಹೇಳಿ ಅವ ದ್ವಾರಪಾಲಕ ಏನ್ ಮಾಡ್ತಾನ, ಆ, ಒಂದು ಪರೀಕ್ಷೆಗೆ ನಮ್ಮ ಮನ್ಯಾಗ ಎಮ್ಮೆ ಕರು ಹಾಕ್ಯಾದ, ನಮ್ಮ ಮನ್ಯಾಗ ಒಂದು ಎಮ್ಮೆ ಕರು ಹಾಕ್ಯಾದ, ಅದು ವೇದ ಪುರಾಣ ಆಗಮ ಎಲ್ಲ ಸೇರ್ಸಿ ಹೇಳಿ ನೋಡಪ್ಪ ಅಂತ ಹೇಳ್ತಾನ್ರಿ. ಯಾರಿಗ್ ಗೊತ್ತಾಗ್ತದ್ರಿ ಇದು ವೇದ ಪುರಾಣ ಸೇರಿಸಿ ಎಮ್ಮಿ ಮನ್ಯಾಗ ಕರು ಹಾಕಿದ ಹೇಳೋದಕ್ಕ? ಅವಾಗ ಹೇಳ್ತಾನ ಕನಕದಾಸ ಹೇಳ್ತಾರ ಅವಾಗ, ಹೌದ್ರಿ, ಹಾ, ವಿರಾಟ ನಗರದಲ್ಲಿ ವಿರಾಟ ನಗರದ ಅರಸ, ವಿರಾಟ ನಗರದ ಅರಸ ಅರಸಿಯ ಅನುಜನ ಕತ್ತಲಲ್ಲಿ ಗುದ್ದಿದವನ ಪಿತನ ವಾಹನನ ಹೆಂಡತಿ ನಿಂಗ ಮನೆ ಕರೆಯೋ ಆಯ್ತು ನೋಡು ಅಂತಾನ. ಯಾರಿಗೆ ತಿಳಿತದೆ? ಯಾರಿಗೆ ತಿಳಿದಿಲ್ಲ? ಯಾರಿಗೆ ತಿಳಿದಿಲ್ಲ ಇದು? ಯಾರಿಗೆ ತಿಳಿದಿಲ್ಲ ಇದು? ವಿರಾಟ ನಗರದಲ್ಲಿ ಒಬ್ಬ ಅರಸ ಇದ್ದ, ಅರಸಿ ಸುಧೀಷ್ಣೆ ಅವರ ತಮ್ಮ ಅನುಜ ಕೀಚಕ ಕತ್ತಲಲ್ಲಿ ಗುದ್ದಿದವ ಅಂದ್ರೆ ಭೀಮ ಕತ್ತಲಲ್ಲಿ ಗುದ್ದಿದವ ಅಂತಂದ್ರ ಅವ್ರ ಅಣ್ಣ ಅಂದ್ರೆ ಧರ್ಮರಾಜ, ಅನುಜ ಅಗ್ರಜ ಅಂದ್ರೆ ಧರ್ಮರಾಜ, ಅವರ ಅಪ್ಪ ಅಂದ್ರೆ ಯಮಧರ್ಮರಾಯ. ಯಮಧರ್ಮರಾಯನ ವಾಹನ ಕೋಣ, ಆ ಕೋಣ ಹೆಂಡತಿ ನಿಮ್ಮ ಮನೆ ಎಮ್ಮೆ ಕರು ಹಾಕ್ಯದ ಅಂತ ಹೇಳ್ತಾನೆ ಇದ್ರ ಅರ್ಥ. ನೋಡ್ರಿ ಎಂತ ಅಗಾಧವಾಗಿರ್ತಕ್ಕಂಥ ಒಂದು ಅವ್ರದ್ದು ವಿದ್ಯೆ ವಿದ್ಯೆ ಈ ತರ ಹಲವಾರು ಒಗಟುಗಳ ಮುಖಾಂತರ ಹಂಗಂದ ಕೂಡಲೇ ಅವನಿಗೆ ಒಳಗೆ ಬಿಟ್ರು, ಹೋಗಪ್ಪ ನೀ ಏನ್ರ ಮಾಡ್ಕೋ ಅಂತ ಹೇಳಿ ನಡೆದ. ಅವಾಗ ಇವನ್ ಶಕ್ತಿ ಪರೀಕ್ಷೆ ಮಾಡ್ಬೇಕು ಅಂತ ಹೇಳಿ ಅಲ್ಲೆಲ್ಲ ಮ್ಯಾಗ ತೆಳಗ ಬಹಳ ಇತ್ತಿರಿ ಅವತ್ತಿನ ದಿವಸ. ಮ್ಯಾಲ್ ಜಾತಿ ಕೆಳ ಜಾತಿ, ಬ್ರಾಹ್ಮಣರು ಒಂದ್ ಕಡೆ, ಉಳಿದವ್ರು ಎಲ್ಲರೂ ಒಂದ್ ಕಡೆ. ಈ ತರ ಒಂದು ಜಾತಿ ವ್ಯವಸ್ಥೆ ಬಹಳ ಉತ್ಸಾಹ ಸ್ಥಿತಿಯಲ್ಲಿತ್ತು ಅವತ್ತಿನ ದಿವಸ. ಅವಾಗ ಕನಕದಾಸರು ಒಳಗೆ ಹೋಗ್ತಾರೆ. ಒಳಗೆ ಹೋದಾಗ ವ್ಯಾಸರಾಯರು ಎಲ್ಲ ಪರೀಕ್ಷೆ ಮಾಡ್ತಾರೆ. ಎಲ್ಲರಿಗೂ ಒಂದು ಬಾಳೆಹಣ್ಣು ಕೊಡ್ತಾರೆ, ಒಂದು ಬಾಳೆಹಣ್ಣು. ಈ ಬಾಳೆಹಣ್ಣು ತಗೊಂಡು ಎಲ್ಲಿ ದೇ ಯಾರು ಇಲ್ಲಾರ ಜಾಗದಾಗ ಹೋಗಿ ಬಾಳೆಹಣ್ಣು ತಿಂದು ಬರ್ರಿ ಅಂತಾರೆ. ಒಂದು ಬಾಳೆಹಣ್ಣು ಕೊಟ್ಟು ಯಾರು ಯಾರು ಇಲ್ಲಾರ ಯಾರು ಕಾಣ್ಲಾರ ಜಾಗದಾಗ ಹೋಗಿ ಬಾಳೆಹಣ್ಣು ತಿಂದು ಬರ್ರಿ ಅಂತಾರೆ. ಎಲ್ಲ ಪಂಡಿತರು ಎಲ್ಲರೂ ಹೋಗಿ ಎಲ್ಲರೂ ಹೋಗಿ ಅಲ್ಲಿ ಒಬ್ರು ನೀರಾಗ ಮುಳುಗಿ ತಿಂತಾರ, ಒಬ್ರು ಗಿಡದ ಕೆಳಗ ಕುಂತು ತಿಂತಾರ, ಒಬ್ಬ ಕೌದಿ ಹೊಸ್ಕೊಂಡ್ ತಿಂದು ಬಂದ್ ತಿನ್ ತಿಂತಾನ, ಯಾರು ನೋಡ್ಬಾರಲ್ಲ, ಹಿಂಗೆಲ್ಲ ತಿಂದು ಬರ್ತಾರೆ. ಕನಕದಾಸರು ಬಾಳೆಹಣ್ಣು ತಿನ್ನಲ್ಲ ಹಂಗೆ ತಗೊಂಡ್ಬರ್ತಾರೆ. ಅವನಿಗೆ ನೋಡಿ ನಗ್ತಾರ ಎಲ್ಲರೂ, ನೋಡದು ಹುಚ್ಚ, ಅದ್ ನೋಡಿ ಹುಚ್ಚ, ಅದು ಹಂಗೆ ಬಂದು ನೋಡುತ್ತೆ, ಹಂಗೆ ತಿಲ್ಲಾರ್ದೆ ತಗೊಂಡ್ ಬಂದದ, ನಾವೆಲ್ಲ ತಿಂದು ಬಂದಿವಿ, ಹಂಗ ಹಂಗ ಮುಚ್ಕೊಂಡು ತಿಂದು ಬಂದಿವಿ ಅಂತ ಹಿಂಗೆಲ್ಲ ಅವ್ರು ಹಾಸ್ಯ ಮಾಡ್ತಿರ್ತಾರ. ಅವಾಗ ವ್ಯಾಸರ ಹತ್ರ ಬರ್ತಾರೆ, ಎಲ್ಲ ಗುರುಗಳ ಹತ್ರ ಬರ್ತಾರೆ. ಬಂದು ಯಾಕೋ ಕನಕ ನೀವು ತಿಂದಿಲ್ಲ, ಎಲ್ಲರೂ ತಿಂದಾರಲ್ಲ ಅಂತ ಅಂತ ಕೇಳ್ತಾರೆ ವ್ಯಾಸರಾಯರು. ಅವ್ರಂತಾರ, ನನಗ ದೇವ್ರಿಲ್ಲದ ಜಾಗ ಎಲ್ಲಿ ನನಗ್ ಕಾಣಿಸ್ಲಿಲ್ರಿ, ಅದಕ್ಕ ನನಗ ತಿನ್ಲಕ್ ಆಗ್ಲಿಲ್ಲ, ಯಾರು ಕಾಣಲಾರ ಜಾಗ ಎಲ್ಲಿ ಇಲ್ಲ, ಎಲ್ಲಾ ಕಡೆಗೆ ದೇವ್ರ ಹಣ ಅಂತ ಹೇಳಿ ಅವ್ರು ಹೇಳ್ತಾರೆ. ಇದರ ಅರ್ಥ ಹೀಗೆ ಅವ್ರದ್ದು ಎಲ್ಲ ಅವ್ರ ಪವಾಡಗಳನ್ನ, ಅವ್ರ ಶಕ್ತಿಯನ್ನ ಭಕ್ತಿಯ ಮೂಲಕ ತೋರಿಸ್ತಕ್ಕಂಥ ಕೆಲಸ ಕನಕದಾಸರು ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಇವತ್ತು ಅವತ್ತಿನ ದಿವಸ ಆ ಜನ ನೋಡಿರ್ತಕ್ಕಂಥದ್ದಿದೆ. ಇವತ್ತ ಮತ್ತೊಂದು ಪರೀಕ್ಷೆ ಮಾಡಿದ್ರೆ ಅವರಿಗೆ, ಇವ್ರಿಗೆ ಏನಾದ್ರೂ ಮಾಡಿ ಇವರಿಗೆ ದೇವ್ರು ನನಗೆ ದೇವ್ರು ತೋರಿಸ್ಬೇಕಪ್ಪ, ನೀನು ನನಗೆ ದೇವ್ರು ತೋರಿಸ್ಬೇಕು ಅಂತ. ದೇವ್ರು ಯಾವ ರೂಪದಾಗ ತೋರಿಸ್ತಿ ಗೊತ್ತಿಲ್ಲ, ನನಗೆ ದೇವ್ರು ತೋರಿಸ್ಬೇಕು, ಶ್ರೀನಿವಾಸಿಗೆ ತೋರಿಸ್ಬೇಕು ನೀವು ಅಂತ ಹೇಳಿ ಗುರುಗಳು ಅಂತಾರ. ಇವ್ರು ಅವ್ನ ಶಕ್ತಿ ಇವರೆಲ್ಲರಿಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಕಾರಣಕ್ಕಾಗಿ ವ್ಯಾಸರವರು ಪರೀಕ್ಷೆ ಮಾಡ್ತಾ ಇರ್ತಾರ. ಆಗಲಿ ಅಂತಾರ. ಆಗಲಿ ಗುರುಗಳೇ ನಾಳೆ ತೋರಿಸ್ತೀರಿ ಅಂತಾನ. ಪೂಜೆ ನಡೆದಿರ್ತದೆ. ಆ ನಾಯಿ ಒಂದು ಒಳಗಡೆ ಬರ್ತದೆ. ನಾಯಿ ಒಳಗಡೆ ಬಂದ ಕೂಡಲೇ ಆ ಅದೆಲ್ಲ ಗುರುಗಳು ಅದು ಹಣ್ಣ ಹಂಪಲ ಅದು ನಾಯಿ ಕೊಡ್ತಾರ. ಏ ನಾಯಿ ಬಂತು ನಾಯಿ ಬಂತು ಅಂತ ವರ್ಷ ಬಂದು ನಾಯಿ ಹೊಡೆದು ಹೊರಗೆ ಹಾಕ್ತಾರ. ಭೈರವ ವೇಷದಾಗ ಬಂದಿರ್ತಾರ ಅವ್ರು. ಅಂತ ಹೊರಗೆ ಹಾಕೋ ಕೂಡಲೇ, ಏ ಮತ್ತೆ ಗುರುಗಳು ತೋರಿಸ್ತೀನಿ ಅಂದ್ರೆ ಪೂಜೆ ಮುಗಿತು ಎಲ್ಲ ಮುಗಿತು ಎಲ್ಲಿ ಬರ್ಲೇ ಇಲ್ಲ ಅಂತ ಎಲ್ಲರೂ ಅಂತಾರ. ಅರೆ ಬಂದಿಲ್ಲ ಸ್ವಾಮಿ, ಅವಾಗೆ ಬಂದಿದ್ದಲ್ಲ ನಾಯಿ ವೇಷದಾಗ ಬಂದು ನಿಮ್ಗೆಲ್ಲ ನಿಮ್ ಬಾಳೆ ತಿಂದ ಹೋದ, ನೀವೇ ಅವ್ರಿಗೆ ಹೊಡೆದು ಹೊಡೆದು ಹೊರಗೆ ಹಾಕಿದ್ರಿ ಅಂತಂದ್ರು. ಈ ರೀತಿಯಾಗಿ ಏ ಇವತ್ತು ನಮಗ್ ಚಂದ ಆಗಿಲ್ಲಪ್ಪ, ನಾಳೆ ಮತ್ತೊಂದ್ಸಲ ತೋರಿಸು ಅಂತಾರೆ. ಮರುದಿನ ನಾಗರ ಹಾವಿನ ವೇಷದಾಗ ಬಂದಿರ್ತಕ್ಕಂಥ ಅವರು ಅವತ್ತು ಸಹಿತ ಅವಾಗಲೂ ಸಹಿತ ಅವರಿಗೆ ನಾಗರ ಹಾವಿಗೆ ಹೊಡೆದು ಹೊರಗೆ ಕಳಿಸ್ತಾರ. ಈ ರೀತಿಯಾಗಿ ಹಲವಾರು ಒಂದು ಇದರ ಮೂಲಕ ಅವರಿಗೆ ಆ ಭಕ್ತಿಯ ಮೂಲಕ ಶ್ರೀನಿವಾಸನ ದರ್ಶನವನ್ನ ಮಾಡಿಸ್ತಕ್ಕಂಥ ಕನಕದಾಸರು ವ್ಯಾಸರಾಯರು ಬಹಳ ಪ್ರೀತಿಯಿಂದ ಅವರಿಗೆ ನೋಡ್ತಾ ನೋಡ್ಕೋತಾ ಇರ್ತಾರ. ಇಂಥ ಸಂದರ್ಭದಲ್ಲಿ ಶ್ರೀನಿವಾಸ ಅಂತ ಒಂದ್ ಮಾತು ಹೇಳ್ತಾನ ತಿರುಪತಿ ತಿಮ್ಮಪ್ಪ, ಏ ಒಂದ್ಸಲ ಉಡುಪಿಗೆ ಬಾರೋ ನಮ್ಮ ಹತ್ರ, ಉಡುಪಿಗೆ ಬಾ ಒಂದ್ಸಲ ಶ್ರೀ ಕೇಶವನ ದರ್ಶನ ಮಾಡ್ಲಕ್ಕ ಅಂತಾರ. ಅಂದ ಕೂಡಲೇ ಯಾಕಲ್ಲಕ್ಕ ಉಡುಪಿಗೆ ಬರ್ತೀನಿ ಅಂತಾರ. ಉಡುಪಿಗೆ ಹೋಗ್ತಾನ. ಉಡುಪಿಗೆ ಹೋದಾಗ ಅಲ್ಲೆಲ್ಲ ಅವೆಲ್ಲ ಜಾತಿ ವ್ಯವಸ್ಥೆ ಇರತ್ತಂದ್ರೆ ಅವರೆಲ್ಲ ಬ್ರಾಹ್ಮಣರು ಯಾರು ಒಳಗೆ ಬಿಡಲ್ರಿ. ಇವಾಗ ಕಂಬಳಿ ಹಾಕೊಂಡು ತಂಬು ಹಿಡ್ಕೊಂಡು ಹೋದ್ರೆ ಯಾರು ಒಳಗೆ ಬಿಡ್ಬೇಕು? ಯಾರು ಒಳಗೆ ಬಿಟ್ಟಿಲ್ಲ. ಬಿಡ್ಲಾಕ ಒಂದ್ ವಾರ ಆಯ್ತು, ಎರಡು ವಾರ ಆಯ್ತು, ಮೂರ್ ವಾರ ಆಯ್ತು, ನಾಲ್ಕು ವಾರ ಆದ್ರೂ ಯಾರು ಬಿಡ್ಲಿಲ್ರಿ. ಹಿಂದ ಹೋದ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡುವರೇ ಕೂಗಿದರು ದನಿ ಕೇಳಲಿಲ್ಲವೇ ಅಂತ ಹೇಳಿ ಕೀರ್ತನೆಯನ್ನ ಹಾಡೋದ್ರ ಮುಖಾಂತರ ಅವತ್ತಿನ ದಿವಸ ಪರಮಾತ್ಮನಿಗೆ ಏನು ಕೇಶವ ಕೇಶವ ತಿರುಪತಿ ತಿಮ್ಮಪ್ಪ ಶ್ರೀಕೃಷ್ಣ ಪರಮಾತ್ಮ ಏನು ಮುಂದುಗಡೆ ಬಾಗಿಲಿತ್ತು, ಆ ಕಡೆ ದರ್ಶನ ಕೊಡ್ಲಿಲ್ಲ. ಕನಕದಾಸರು ಹಿಂದೆ ಹೋಗಿ ಈ ರೀತಿಯಾಗಿ ಕೀರ್ತನೆ ಹಾಡಿ ಹಾಡಿ ಹಾಡಿದ್ದರಿಂದ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಹಿಂಬದಿಗೆ ತಿರುಗಿ ದರ್ಶನ ಕೊಟ್ಟಿದ್ದು ಇತಿಹಾಸದಲ್ಲಿದೆ ಬಂಧುಗಳೇ. ಇಂಥ ಇತಿಹಾಸ ಒಂದು ಹೊಂದಿರತಕ್ಕಂಥದ್ದಿದೆ. ಅದಾದ ಮೇಲೆ ಮತ್ತೊಂದ್ಸಲ ಶ್ರೀನಿವಾಸ ತಿರುಪತಿಗೆ ಬಾ ಅಂತ ಹೇಳಿದ್ರು. ತಿರುಪತಿಗೆ ಬಾ ಅಂತ ಹೇಳಿದ್ರು. ತಿರುಪತಿಗೆ ಮತ್ತೆ ಇಲ್ಲಿಂದೆಲ್ಲ ನಡ್ಕೋತ ಹೋಗ್ಬೇಕಲ್ಲ. ಅವಾಗ ಈಗೇನಪ್ಪಲ್ಲ ಏನ ವಿಮಾನ ಇಲ್ಲ, ಟ್ರೈನ್ ಇಲ್ಲ, ಬಸ್ ಇಲ್ಲ, ಅವಾಗ ನಡ್ಕೋತ ಹೋಗ್ಬೇಕಲ್ಲ. ಅವರೆಲ್ಲ ಭಕ್ತಿಯ ಮೂಲಕ ಹಾಡ ಹಾಡ್ಕೋತ ಹಳ್ಳಿ ಹಳ್ಳಿಗೆ ಹಾಡ ಹಾಡ್ಕೋತ ಆ ತಿರುಪತಿಗೆ ಹೋಗ್ತಾರೆ ಕನಕದಾಸರು. ಹೋದಾಗ ಅಲ್ಲಿ ಹೋದ ರಾತ್ರಿ ಹತ್ತು ಹನ್ನೊಂದು ಗಂಟೆ ಆಗಿರ್ತದೆ. ರಾತ್ರಿ ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ಯಾರು ಇರಲ್ಲ ಅವಾಗ. ಇವನು ಹಸು ಆಗಿರ್ತದ, ಎಲ್ಲ ಬೆಳ ದಳದಿರ್ತಾನ, ಹಸಿವು ಆಗಿರ್ತದ. ಏನ್ ಮಾಡ್ಬೇಕು ಅಂತ ಹೇಳಿ ತಿರುಪತಿ ತಿಮ್ಮಪ್ಪ ಬೈತಾನ, ನೀ ಚಪ್ಪನಾಡು ದೇಶಕ್ಕೆ ಸಂಪತ್ತನ್ನೆಲ್ಲ ಚಪ್ಪನಾಡು ದೇಶಕ್ಕ ಕಳಿಸ್ತಾ ಕಳಿಸ್ದ ಶೆಟ್ಟಿ, ನೀ ಎಂತ ಶೆಟ್ಟಿ, ಜಿಬ್ ಶೆಟ್ಟಿ ಅನ್ಕೋತ ಅವನಿಗೆ ಶ್ರೀನಿವಾಸಗೆ ತಿರುಪತಿ ತಿಮ್ಮಪ್ಪ ಬೈಕೋತು ಅಲ್ಲಿ ಕುಂತಿರ್ತಾನ. ಅವಾಗ ತಿರುಪತಿ ತಿಮ್ಮಪ್ಪ ಬರ್ತಾನ ಒಂದು ಮಾನ ಮಾಯಾ ಮಾನವನ ವೇಷ ವೇಷದಾಗ ಬಂದು ಅವನಿಗೆ ಮಾಯಾ ಸ್ಪರ್ಶ ಮಾಡ್ತಾರ ಕನಕದಾಸರಿಗೆ. ಏ ನೀ ದಣದಿಯಲ್ಲ, ದಣಿ ಬಿಡ ಕನಕದ, ನೀನು ದಣದಿಯಲ್ಲ, ಅದಕ್ಕೆ ನೀನ್ ದಿನ ದಣದಿ, ನೀ ಆರಾಮ್ ಮಾಡಕತ್ತಿ, ನಿನ್ ಹಸಿವು ಆಗ್ಯದಲ್ಲ, ಹಸಿವು ಆಗ್ಯದ ನಿನಗೆಲ್ಲ ತಂದು ಕೊಡ್ತೀನಿ ಊಟ, ನೀ ಕುಂದ್ರ ಅಂತ ಹೇಳಿ ಒಳಗಡೆ ತಿರುಪತಿ ತಿಮ್ಮಪ್ಪನ ಗದ್ದಿಗೆಯಲ್ಲಿರ್ತಕ್ಕಂಥ ಏನ್ ನೈವೇದ್ಯ ಅದಲ್ಲ, ಆ ನೈವೇದ್ಯ ತಂದು ಊಟ ಬಡಿಸ್ತಾನ ತಿರುಪತಿ ತಿಮ್ಮಪ್ಪ ಕನಕದಾಸರಿಗೆ. ಮತ್ತು ಅವ ಚಳಿ ಇದ್ರೆ ಅವಾಗ ಆ ಚಳಿ ಇದ್ದ ಕಾರಣಕ್ಕಾಗಿ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನ ಗರ್ಭಗುಡಿಯಲ್ಲಿರ್ತಕ್ಕಂಥ ಬಂಗಾರದ ಪಿತಾಂಬರ ಪಿತಾಂಬರ ವಸ್ತ್ರ ತಂದು ಕನಕದಾಸರಿಗೆ ಹೊಚ್ಚುತ್ತಾರೆ. ಹೊಚ್ಚಿ ನೀ ಆರಾಮ್ ಮಾಡು ಅಂತ ಹೇಳಿ ಆ ಕನಕದಾಸರ ಮಲಗ್ತಾರ. ಶ್ರೀ ಶ್ರೀನಿವಾಸ ಹೋಗಿಬಿಡ್ತಾರೆ. ಹೋದಾಗ ಮುಂಜಾನೆ ಐದು ಗಂಟೆ ಆಯ್ತು. ಮುಂಜಾನೆ ಐದು ಗಂಟೆ ಆಯ್ತು. ಪೂಜಾರಿಗಳೆಲ್ಲರೂ ಬಂದ್ರು ಪೂಜೆ ಮಾಡ್ಲಾಕ ತಿರುಪತಿ ತಿಮ್ಮಪ್ಪನ ಬಲ್ಲಿ. ಏ ತಿರುಪತಿ ತಿಮ್ಮಪ್ಪನ ಗುಡಿ ಕಳವಾಗ್ಯದ, ಪಿತಾಂಬರ ಕಳವು ಮಾಡ್ಯಾರ ಯಾರು? ಹಿಂಗೆಲ್ಲ ಎಬ್ಬತ್ರಿ ಪೂರ. ಅವ ಏನ್ ಮೂಲ್ಯಾಗ ಒಂದ್ ಗಿಡದ ಕೆಳಗೆ ಹೋಗಿ ಅವ ಅಲ್ಲಿ ಇನ್ನ ಮಕ್ಕೊಂಡಿದ್ದವ. ಆ ಕನ ಪಿತಾಂಬರ ಏನು ಹೊಚ್ಚಿದ ವಸ್ತ್ರ ಅಲ್ರಿ, ಅವನ್ ಮ್ಯಾಗೆ ಇತ್ತದು. ಎಲ್ಲರೂ ಬಂದು ಅವನಿಗೆ ದರ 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 ಎಳೆದು, ದೇವ್ರು ದೇವ್ರದು ನೀ ಪಿತಾಂಬರ ಕಳವು ಮಾಡಿದಿ ಅಂತ ಹೇಳಿ ದರ ದರ ಎಳಿತಾರ, ಹೊಡಿತಾರ, ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರ. ಒಂದು ಗಿಡಕ್ಕೆ ಕಂಬ ಕೈ ಕಟ್ಟಿ ಹೊಡಿಲ ಹೊಡಿಲಕ್ ಹೊಡಿತಿರ್ತಾರ. ಗಿಡಕ್ಕೆ ಕಂಬ ಕಟ್ಟಿ ಹೊಡಿತಿರ್ತಾರೆ, ಒಳಗೆ ಪೂಜಾ ನಡೀತಿರ್ತದ, ಮೈಲಿಗೆ ಆಗ್ಯದ ಅಂತ ಹೇಳಿ, ತಿರುಪತಿ ತಿಮ್ಮಪ್ಪಗೆ ಮೈಲಿಗೆ ಆಗ್ಯದ ಅಂತ ಹೇಳಿ ಒಳಗೆ ಪೂಜಾ ಮಾಡ್ತಾ ಇರ್ತಾರ. ಎದುರುಗಡೆ ಕಂಬ ಕಟ್ಟಿ ಕನಕದಾಸರಿಗೆ ಹೊಡಿತಾ ಇರ್ತಾರ. ಅವ್ರಿಗೆ ಇವ್ರು ಹೊಡೆಯೋದು ಏಟ ಕನಕದಾಸರಿಗೆ ಏನು ಪೆಟ್ಟಾಗ್ತಿರ್ಲಿಲ್ಲ, ಏನೋ ಆಗ್ತಿರ್ಲಿಲ್ಲ. ಇವ್ರು ಇವನಿಗೆ ಇಲ್ಲಿ ಹೊಡಿತಿರ್ತಾರ, ಅಲ್ಲಿ ಒಳಗಡೆ ಗರ್ಭಗುಡಿಯೊಳಗೆ ಶ್ರೀನಿವಾಸನ ಮೈಯಿಂದ ರಕ್ತ ಹೊರಗೆ ಬರ್ತದ. ಇವನಿಗೆ ಹೊಡಿತಾರೆ ಇಲ್ಲಿ, ಅವನಿಗೆ ರಕ್ತ ಹೊರಗೆ ಬರ್ತಿರ್ತದ. ಅವಾಗ ಏ ಹೊಡಿಬ್ಯಾಡ್ರಿ, ನಿಲ್ಲಿಸ್ರು, ಹೊಡಿಬ್ಯಾಡ್ರಿ ಅವನಿಗೆ, ಅವ ದೇವರನ್ನ ಅವನಿಗೆ ಹೊಡಿಬ್ಯಾಡ್ರಿ ಅಂತ ಹೇಳಿ ಎಲ್ಲ ಬತ್ ನಿಂದ್ರಿಸಿ ಆ ಅವತ್ತಿನ ದಿವಸ ಅವರಿಗೆ ಒಂದು ದೊಡ್ಡ ಒಂದು ಮಾನ ಮರ್ಯಾದೆ ಕೊಟ್ಟು ಸಾಕ್ಷಾತ್ ಪರಮಾತ್ಮನ ತಿರುಪತಿಯ ಸನ್ನಿಧಾನದ ಗರ್ಭಗುಡಿಯೊಳಗೆ ಇಲ್ಲಿಯವರೆಗೂ ಇತಿಹಾಸದಲ್ಲಿ ಯಾರಿಗೂ ಸಹಿತ ತಿರುಪತಿ ತಿಮ್ಮಪ್ಪನ ಗರ್ಭಗುಡಿಯೊಳಗೆ ಏಕಾಂತ ಸೇವೆ ಸಿಕ್ಕಿಲ್ಲ. ಅದು ದಾಸಶ್ರೇಷ್ಠ ಭಕ್ತ ಕನಕದಾಸರಿಗೆ ಮಾತ್ರ ಸಿಕ್ಕಿದ್ದು ಅಂತ ಇವತ್ತಿನ ದಿವಸ ನಾನು ಹೇಳಕ್ ಬಯಸ್ತೀನಿ ಬಂಧುಗಳೇ. ಅಂತ ಮಹಾನ್ ಭಕ್ತ ಎಲ್ಲಾ ರಾಜ್ಯ ಎಲ್ಲಾ ರಾಜ್ಯವನ್ನ ದಾನ ಮಾಡಿ ಈಶ ಸೇವೆ ದೇಶ ಸೇವೆ ಅಂತ ಹೇಳಿ ನಾನು ದೇಶ ಸೇವೆಯನ್ನು ಮಾಡೀನಿ, ಇವತ್ತು ಈಶ ಸೇವೆಯನ್ನು ಮಾಡ್ತೀನಿ ಅಂತ ಒಂದು ಪಣ ತೊಟ್ಟು ಭಕ್ತಿಯ ಮೂಲಕ ಇಡೀ ಆ ಸಮಾಜವನ್ನ ತಿದ್ದಕ್ಕಂತ ಕೆಲಸವನ್ನು ಮಾಡಿರ್ತಕ್ಕಂಥವ್ರು ಕನಕದಾಸರು. ಕನಕದಾಸರು ಬಹಳ ಸಲ ಅವ್ರ ಕೀರ್ತನೆಗಳು ಬಹಳಷ್ಟು ಕೀರ್ತನೆಗಳು ಹಾಡಿದಾರ. ತಲ್ಲಣಿಸದಿರು ಕಂಡೆ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯ ಬೇಡ.
ನೀವು ಯಾವುದಕ್ಕೂ ಕಾರಣಕ್ಕೂ ಚಿಂತೆ ಮಾಡಬೇಡ್ರಿ, ದೇವ್ರು ಹುಟ್ಟಿಸ್ಯಾನ, ನಿಮ್ಗೆ ಯಾರಿಗೆ ಮೋಸ ಮಾಡಲ್ಲ ಅಂತ ಇದ್ರ ಅರ್ಥ. ತಲ್ಲಣಿಸದಿರು ಕಂಡ ತಾಳು ಮನವೇ, ಎಲ್ಲರನ್ನು ಸಲುವನು, ಇದಕ್ಕೆ ಸಂಶಯ ಬೇಡ. ಬೆಟ್ಟದಲ್ಲಿ ಹುಟ್ಟಿರುವ ಬೆಟ್ಟದಲ್ಲಿ ಹುಟ್ಟಿರುವ ಬೆಟ್ಟದಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟಿಯನ್ನು ಕಟ್ಟಿ ನೀರೆರೆದವರು ಯಾರು? ನೋಡ್ರಿ, ಬೆಟ್ಟದಾಗ ಗಿಡ ಗಂಟಿ ಇರ್ತಾವ, ಅದಕ್ಕೆ ಯಾರು ನೀರ್ ಹಾಕ್ತಾರ? ಯಾರು ಹಾಕಲ್ಲ. ಕಾಡಡವಿಯಲ್ಲಿ ಮೃಗಪಕ್ಷಿಗಳಿಗೆ ಅಡಿಗಡಿಗೆ ಆಹಾರವನ್ನು ಇತ್ತವರು ಯಾರು? ಕಲ್ಲಿನೊಳಗೆ ಹುಟ್ಟಿರುವ ಕಪ್ಪೆ ಚಿಪ್ಪೆಗಳಿಗೆ ಅಡಿಗಡಿಗೆ ಆಹಾರ ನಿತ್ತವರು ಯಾರು? ಎಲ್ಲರನ್ನು ಸಲುವನು, ಇದಕ್ಕೆ ಸಂಶಯ ಬೇಡ ಅಂತ ಹೇಳಿ ಕನಕದಾಸರು ನೀವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ. ಅದ್ರ ಅರ್ಥ ಏನು ಅಂತಂದ್ರೆ, ನಾವು ಇವತ್ತು ಸಮಾಜದಲ್ಲಿ ಇರ್ತೀವಿ, ತೊಂದರೆ ಬರ್ತಾವ, ಕಷ್ಟ ಬರ್ತಾವ, ಯಾವುದಕ್ಕೂ ಚಿಂತೆ ಮಾಡಬೇಡ್ರಿ. ಒಂದು ತೊಂದರೆ ಒಂದ್ ತೊಂದರೆ ಬಂದದ ಅಂದ್ರೆ ಅದಕ್ಕೆ ಸಮಸ್ಯೆಗೆ ಪರಿಹಾರ ಇದ್ದೇ ಇರ್ತದ ಅನ್ನೋದೊಂದು ದೊಡ್ಡ ಸಂದೇಶವನ್ನ ದಾಸಶ್ರೇಷ್ಠ ಭಕ್ತ ಕನಕದಾಸರು ಈ ಜಗತ್ತಿಗೆ ಈ ನೀಡಿರ್ತಕ್ಕಂಥದ್ದಿದೆ. ಅವತ್ತ ಅವತ್ತು ಈ ಸಮಾಜವನ್ನ, ಈ ಸಮ ಸಮಾಜ ಕಾಣಬೇಕು ಅಂತ ಹೇಳಿ ಯಾವ ರೀತಿಯಾಗಿ ಬಸವಣ್ಣವರು ಪಣ ತೊಟ್ಟಿದ್ರು, ಹಾಗೇನೆ ಭಕ್ತಿ ಮಾರ್ಗದ ಮೂಲಕ ಅವರು ವಚನಗಳ ಮೂಲಕ ಈ ಸಮಾಜವನ್ನು ತಿದ್ದತಕ್ಕಂಥ ಕೆಲಸ ಮಾಡಿದ್ರು. ಕನಕದಾಸರು ಭಕ್ತಿ ಮಾರ್ಗದ ಮೂಲಕ ಎಲ್ಲರೂ ಭಕ್ತಿಯಿಂದ ಮಾಡೋದ್ರ ಮುಖಾಂತರ ಸಮಾಜವನ್ನು ತಿದ್ದತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದಿದೆ. ಈ ಕಾರಣಕ್ಕಾಗಿ ಇವತ್ತ ಅವರು ಹಲವಾರು ಹಲವಾರು ಗ್ರಂಥಗಳನ್ನು ಬರೆದಿದ್ದಾರೆ, ಹಲವಾರು ಗ್ರಂಥಗಳನ್ನ ಬರೆದಿದ್ದಾರೆ. ಅವರು ಮೋಹನ ತರಂಗಿಣಿ ಆಗಿರ್ಬೋದು, ರಾಮದಾನ ಚರಿತ್ರೆ ಆಗಿರ್ಬೋದು, ನಳಚರಿತ್ರೆ ಆಗಿರ್ಬೋದು, ಹರಿಭಕ್ತ ಸಾರ ಆಗಿರ್ಬೋದು. ಯಾವ ಛಂದಸ್ಸು, ಯಾವ ಇವ ಈ ದೇಶದಲ್ಲಿ ಇವತ್ತೇನು ಜ್ಞಾನಪೀಠ ಪ್ರಶಸ್ತಿ ಅವಲ್ಲ, ಆ ಎಲ್ಲ ಪ್ರಶಸ್ತಿಗಳು ಇವತ್ತೇನಾದ್ರೂ ಕನಕದಾಸರು ಇದ್ರೆ ಇಡೀ ದೇಶದ ಎಲ್ಲ ಪ್ರಶಸ್ತಿಗಳು ಅವ್ರಿಗೆ ಸಿಕ್ತು ಅಂತ ಒಂದು ಗ್ರಂಥಗಳನ್ನ, ಕಾವ್ಯವನ್ನ, ಛಂದಸ್ಸನ್ನ ಮಾಡಿರ್ತಕ್ಕಂಥದ್ದು ಇವತ್ತು ದೇಶದಲ್ಲಿ ಆಗಿರ್ತಕ್ಕಂಥದ್ದಿದೆ. ಓಡಾಡ್ತಾ ಇದ್ದಾರೆ, ಯಾವ ಊರಾಗ ಏನ್ ಕಮ್ಮದ, ಯಾವ ಊರಾಗ ಏನ್ ಸಮಸ್ಯೆ ಅದ, afzalpur ಮತಕ್ಷೇತ್ರದಾಗ ಎಲ್ಲಿ ರೋಡ್ ಆಗಿಲ್ಲ, ಇದೆಲ್ಲ ಇವತ್ತು ಅವ್ರು ಕೇಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಬಂಧುಗಳೇ. ಅಂತವ್ರು ಸಿಕ್ಕಿದ್ದು ಇಡೀ afzalpur ಮತಕ್ಷೇತ್ರದ ನಮ್ ನಿಮ್ಮೆಲ್ಲರ ಪುಣ್ಯ ಇದೆ. ಆ ಕಾರಣಕ್ಕಾಗಿ ನಾನು ಸಮಾಜದ ಪರವಾಗಿ ನಾನು ಸಮಾಜದ ಪರವಾಗಿ ಮಾನ್ಯ ಆ, ಶಾಸಕರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಕಳೆದ ತಿಂಗಳು ನಾವು ಬೆಂಗಳೂರಿಗೆ ಹೋದಾಗ ಮಾನ್ಯ ಮುಖ್ಯಮಂತ್ರಿಗಳ ಮನೆಯಲ್ಲೇ ಸಾಹೇಬರು ಒಂದು ಮಾತಂದ್ರು. ಕಳೆದ ಬಾರಿ ಕನಕ ಜಯಂತಿಯಲ್ಲಿ ಆ, ಈ afzalpur ಪಟ್ಟಣದಲ್ಲಿ ಈ ಸಮಾಜಕ್ಕೆ ಸಾಂಸ್ಕೃತಿಕ ಚಟುವಟಿಕೆ ಮಾಡಬೇಕು, ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅಂದ್ರೆ ಅಲ್ಲಿ ಒಂದು ಕನಕ ಸಮುದಾಯ ಭವನದ ಅವಶ್ಯಕತೆ ಇದೆ, ಅದೇ ಇದೆ ಅಂತ ಹೇಳಿ ಕಳೆದ ಒಂದು ಕನಕ ಜಯಂತಿ ಕಾರ್ಯಕ್ರಮದಲ್ಲಿ ಹೇಳಲಾಗಿತ್ತು ಅಂತ ಹೇಳಿದ್ರು ನನಗೆ ಅಧ್ಯಕ್ಷರು. ಆ ಪ್ರಕಾರವಾಗಿ ಆ, ಇವತ್ತ ನಾ ಮೊನ್ನೆ ಮುಖ್ಯಮಂತ್ರಿಗಳ ಮನೆಯಲ್ಲಿ ಸಹಿತ ಈ ಮಾತನ್ನ ಮಾನ್ಯ ಎಂ ಆರ್ ಪಾಟೀಲ್ ಸಾಹೇಬರು ಮತ್ತು ಅರುಣ್ ಪಾಟೀಲ್ ಸಾಹೇಬರು ಇಬ್ಬರು ಸಹಿತ ನನಗೆ ಹೇಳಿದ್ದಾರೆ. ಏನ್ ಹೇಳ್ಯಾರ ಅಂದ್ರೆ, ನೀವು ವಕೀಲ್ ಸಾಹೇಬ್ರೆ, ನೀವು ಓಡಾಡಿ ಫಾಲೋ ಅಪ್ ಮಾಡ್ತೀರಿ ಅಂತಂದ್ರೆ ಆ ಸೈಟು ಕೊಡ್ತೀನಿ ಮತ್ತೆ ಅದ್ರ ರೊಕ್ಕನೂ ನಾನೇ ಕಟ್ತೀನಿ ಅಂತ ಹೇಳಿದಾರೆ ಬಂಧುಗಳೇ. ಆ ಕಾರಣಕ್ಕಾಗಿ ನಾನು ಇವತ್ತು ಅವರ ಆದೇಶದಂತೆ ನಾನು ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬೀರಣ್ಣವರು, ಇದೆಲ್ಲ ನಮ್ಮ ಜಕ್ಕಣ್ಣ ಪೂಜಾರಿ ಅವರು, ನಮ್ಮ ಗುರು ಅವರು ಎಲ್ಲರೂ ಸೇರಿ ಈಗಾಗಲೇ ಒಂದು ಸೈಟ್ ನೋಡಿ ಬಂದಿದ್ದೀವಿ. ಎಲ್ಲ ಸೇರಿ ನಾವು ಒಂದು ಸೈಟ್ ನೋಡಿ ಬಂದಿದ್ದೀವಿ. ಆ ಸೈಟ್ ಅನ್ನ ಅವರು ಮಾಡಿಸಿ ಈಗ ಮಾಡಿಸಿ ಕೊಡಬೇಕು. ಮತ್ತು ಆ ಸೈಟ್ಗೆ ಸುಮಾರು ಎರಡು ಕೋಟಿ ರೂಪಾಯಿ ಕೊಡೋದ್ರ ಮುಖಾಂತರ ಕರೆಂಟ್ ಬಂತು ನೋಡಿ, ಎರಡು ಕೋಟಿ ರೂಪಾಯಿ ಆ ಒಂದ್ ಎರಡು ಕೋಟಿ ರೂಪಾಯಿ ಅನುದಾನದಲ್ಲಿ ಕನಕ ದೊಡ್ಡದಾದ ಒಂದು ಕನಕ ಭವನ ನಿರ್ಮಾಣ ಮಾಡ್ಲಿಕ್ಕೆ ಕಾರಣೀಭೂತರಾಗಬೇಕು ಅಂತ ಹೇಳಿ ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ಕೊತಾ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾವೆಲ್ಲರೂ ಸಮಾಜದವರು ಅವರು ಬೆನ್ನ ಹಿಂದಿದ್ದೀವಿ, ಯಾವತ್ತು ಅವ್ರ ಜೊತೆಗಿದ್ದೀವಿ. ಇವತ್ತ ಮಾನ್ಯ ಇವತ್ತು ಇವ ಅವರು ಒಂದು ಕನಕದಾಸರಪ್ಲೆ, ಅವರು ಒಂದು ಸಾಮಂತ ರಾಜ ಇದ್ದಪ್ಲೆ, ಸಾಮಂತ ರಾಜ ಇದ್ದ ನಾಡಗೌಡಿಕೆ ಅವ್ರು ಎಪ್ಪತ್ತೆಂಟು ಗ್ರಾಮಗಳ ನಾಡಗೌಡಿಕೆ ಕನಕದಾಸರಿಗಿದ್ರೆ afzalpur ಮತಕ್ಷೇತ್ರದಲ್ಲಿ ಎಷ್ಟು ಹೇಳಿದ್ರಿ? ನೂರ ಎಪ್ಪತ್ತು ಹಳ್ಳಿಗಳ ನಾಡಗೌಡಿಕೆ ಗೌಡ ಎಂ ಆರ್ ಪಾಟೀಲ್ ಸಾಹೇಬ್ರದ. ಆ ಕಾರಣಕ್ಕಾಗಿ ಇವತ್ತ ಅವರು ಸಾಮಂತ ರಾಜ ಆಗಿದ್ರೆ ಇವತ್ತಿನ ಕರ್ನಾಟಕ ರಾಜ್ಯದ ಭಾಗ್ಯಗಳ ಸರದಾರರು, ಗ್ಯಾರ ಪಂಚ ಗ್ಯಾರಂಟಿಗಳ ಪರಮಾತ್ಮ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ರಾಜ್ಯದ ನಾಡಿನ ರಾಜ ಇದ್ದಾರ. ಆ ಕಾರಣಕ್ಕಾಗಿ ಇಬ್ರು ಸೇರಿ ಇಬ್ರು ಸೇರಿ ಸಮಾಜಕ್ಕೆ afzalpur ಮತಕ್ಷೇತ್ರದಲ್ಲಿ ಯುವಕರನ್ನ ಬೆಳೆಸ್ತಕ್ಕಂಥದ್ದಾಗಿರ್ಬೋದು, ಎಲ್ಲರಿಗೆ ರಾಜಕೀಯ ಪ್ರಾತಿನಿಧ್ಯ ಕೊಡ್ತಕ್ಕಂಥದ್ದಾಗಿರ್ಬೋದು, ಅವರು ಸಹಿತ ಸಮಾಜದವರು ಮುಂದೆ ಬರ್ತಕ್ಕಂಥ ಕೆಲಸವನ್ನ ಗೌಡರು ಮಾಡಬೇಕು, ಶಾಸಕರು ಮಾಡಬೇಕು ಅಂತ ಹೇಳ್ತಾ ಮಾನ್ಯ ಅಧ್ಯಕ್ಷರು ಮಾರ್ಗದರ್ಶನ ಮಾಡ್ತಾರೆ, ಮಾಡಿ ಮಾಡಿದ್ರು, ಸಲಹೆ ಕೊಟ್ಟಿದ್ರು. ಅವೆಲ್ಲವನ್ನು ಸೇರಿಸಿ ನಾನು ತಮ್ಮ ಮುಂದೆ ಹೇಳಿದ್ದೀನಿ ಮಾನ್ಯ ಶಾಸಕರಿಗೆ ಮತ್ತು ಎಲ್ಲ. ಇವತ್ತು ದಿವಸ ನಾನು ಉಪನ್ಯಾಸಕ, ನಾನು ಮಾಸ್ತರ್ ಅಲ್ಲ, ಲೆಕ್ಚರರ್ ಅಲ್ಲ, ಆದ್ರೂ ಸಹಿತ ಕನಕದಾಸರ ಬಗ್ಗೆ.